ಕನ್ನಡಿಗರನ್ನ ಕೆಣಕಿದ ಜಿ ಎಸ್ ಹೋಟೆಲ್ ಏನಿದೆ ಅದನ್ನ ಸೀಸ್ ಮಾಡಲಾಗಿದೆ. ಇದು ರಿಪಬ್ಲಿಕ್ ವರದಿಯ big impact. G S hotel manager Sarfaz ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಜಮ್ಸದ್ ಈ ಹೋಟೆಲ್ನ ಮಾಲೀಕ ಜಮ್ಸದ್ ನನ್ನ ಆತನ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಇನ್ನು ಹೋಟೆಲ್ಗೆ ಬಂದು ಗ್ರಾಹಕರು ವಾಪಸ್ ಹೋಗ್ತಾ ಇದ್ದಾರೆ. bengaluru ನ koramangala ದಲ್ಲಿ ಇರುವಂತಹ ಹೋಟೆಲ್ ಇದರ ಡಿಸ್ಪ್ಲೇ ಬೋರ್ಡ್ನಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡುವಂತಹ ಕೆಲಸ ಮಾಡಿತ್ತಿದು. ಕನ್ನಡಿಗರ ಕುರಿತಾಗಿ ಅವಹೇಳನಕಾರಿ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಅದನ್ನ ತನ್ನ ಡಿಜಿಟಲ್ ಬೋರ್ಡ್ನಲ್ಲಿ ಡಿಸ್ಪ್ಲೇ ಮಾಡಿದ್ದಂತಹ ಹೋಟೆಲ್ ಇದು. ಇದನ್ನ republic kannada ಆ ವಿಡಿಯೋವನ್ನೇ ಟೆಲಿಕಾಸ್ಟ್ ಮಾಡಿತ್ತು. ಈಗ ಆ ಹೋಟೆಲ್ ಮಾಲೀಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹೋಟೆಲ್ ಮ್ಯಾನೇಜರ್ನನ್ನ ಅರೆಸ್ಟ್ ಮಾಡಲಾಗಿದೆ. ಆ ಹೋಟೆಲ್ನ ಸೀಸ್ ಮಾಡಿ ಪೊಲೀಸರು ಬೀಗ ಹಾಕಿದ್ದಾರೆ. ಹದಿನೈದು ದಿನ ಹೋಟೆಲ್ ಬಿಸ್ನೆಸ್ ಸ್ಟಾಪ್ ಆದ್ರೆ ಈ ಗಾಂಚಲಿ ಎಲ್ಲ ಇಳಿಯುತ್ತೆ. kannada ನೆಲದಲ್ಲಿ ಬಂದು ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧ ಮಾತಾಡುವಂತ ಈ ಕೊಳಕು ಗಾಂಚಲಿ ಇದೆ ಅಲ್ಲ, ಅದು ಇಳಿಯುತ್ತೆ.
ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕಿದ ಹೋಟೆಲ್ಗೆ ಈಗ ತಕ್ಕ ಶಾಸ್ತಿಯಾಗಿದೆ. ಆ koramangala ದ ಹೋಟೆಲ್ ಅನ್ನ ಸದ್ಯ ಸೀಸ್ ಮಾಡಲಾಗಿದೆ. ನಾನು ನೇರವಾಗಿ ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ, ನೀವು ಗಮನಿಸ್ತಾ ಇರ್ಬೋದು. ಇದೇ ಒಂದು ಹೋಟೆಲ್ನಲ್ಲಿ ನಿನ್ನೆ ಕನ್ನಡಿಗರಿಗೆ ಅಪಮಾನ ಆಗುವಂತಹ ಒಂದು ಡಿಸ್ಪ್ಲೇ ಬೋರ್ಡ್ ಅನ್ನ ಹಾಕಿದ್ರು. ಅವಾಚ್ಯ ಶಬ್ದಗಳಿಂದ ಕನ್ನಡಿಗರನ್ನ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ತಕ್ಷಣ ಅಲರ್ಟ್ ಆದಂತ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ಸದ್ಯ ಈಗ ಈ ಹೋಟೆಲ್ ಅನ್ನ ಸೀಸ್ ಮಾಡಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು, ಸೀಲ್ ಹಾಕಿ ಹೋಟೆಲ್ನ ಮುಖ್ಯ ದ್ವಾರ ಏನಿದೆ ಅದನ್ನ ಬಂದ್ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಈ ಕನ್ನಡಿಗರನ್ನ ಅಪಮಾನ ಮಾಡಿ ಕನ್ನಡಿಗರಿಗೆ ಕೆಣಕಿ ಏನು ಉಳಿಗಾಲ ಇಲ್ಲ ಅನ್ನುವಂಥದ್ದನ್ನ ಈಗ ಪೊಲೀಸರು ಸದ್ಯ ಪ್ರೂವ್ ಮಾಡಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಈ ಈ ಅಂದ್ರೆ ಈ ಹೋಟೆಲ್ ನಿನ್ನೆ ಸಾಕಷ್ಟು ಈ ಆಕ್ರೋಶ ವ್ಯಕ್ತವಾಗಿತ್ತು. ಕನ್ನಡಿಗರನ್ನ ಯಾಕೆ ಪದೇ ಪದೇ ಸ್ವಾಭಿಮಾನವನ್ನ ಕೆಣಕ್ತಾ ಇದ್ದೀರಾ ಅನ್ನುವಂತಹ ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ಅಲ್ಲದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋಟೆಲ್ನ ಮ್ಯಾನೇಜರ್ ಅನ್ನ ಕೂಡ ವಶಕ್ಕೆ ಅಂದ್ರೆ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅದಾದ ನಂತರ ಹೋಟೆಲ್ನ ಮಾಲೀಕ ಕೇರಳದಲ್ಲಿರುವಂತಹ ಕಾರಣಕ್ಕಾಗಿ ಆತನಿಗೂ ಕೂಡ ಆತನ ಬಂಧನಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಿದ್ದಾರೆ. ಹೋಟೆಲ್ನವರು ಇದು ಹ್ಯಾಕ್ ಆಗಿ ಈ ರೀತಿ ಆಗಿದೆ ಅನ್ನುವಂತ ಉತ್ತರವನ್ನ ನೀಡ್ತಾರೆ. ಆದ್ರೆ ಅದು ಹೇಗೆ ಹ್ಯಾಕ್ ಆಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆಯಾಗಿದೆ. ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ಈ ಹೋಟೆಲ್ ಅನ್ನ B B M P licence ಅನ್ನ ತೆಗೆದುಕೊಳ್ಳಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕಳೆದ ಒಂದು ವರ್ಷದಿಂದ ಯಾವುದೇ ಲೈಸೆನ್ಸ್ ಅನ್ನ ಪಡೆಯದೆ ಈ ಹೋಟೆಲ್ ರನ್ ಮಾಡ್ತಾ ಇದ್ರು. ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಬಿ ಬಿ ಎಂ ಪಿ ಕೂಡ ಎಚ್ಚೆತ್ತುಕೊಂಡಿದೆ. ಅದಲ್ಲದೆ ಕನ್ನಡಿಗರನ್ನ ಕೆಣಕಿ ಕನ್ನಡಿಗರಿಗೆ ಕೆಟ್ಟ ಪದದಿಂದ ನಿಂದಿಸಿದಂತಹ ಕಾರಣಕ್ಕಾಗಿ ಆ ಡಿಸ್ಪ್ಲೇ ಬೋರ್ಡ್ ನಲ್ಲಿ ಸದ್ಯ ಹೋಟೆಲ್ ಅನ್ನ ಸೀಸ್ ಮಾಡಿ ಈಗ ಲಾಕ್ ಮಾಡಿದ್ದಾರೆ. ಈ ಹೋಟೆಲ್ ನಲ್ಲಿ ಇದ್ದಂತಹ ಗ್ರಾಹಕರನ್ನ ಕೂಡ ಚೆಕ್ಔಟ್ ಮಾಡುವಂತ ಕೆಲಸವನ್ನ ನಿನ್ನೆಯೇ ಮಾಡಿದ್ದಾರೆ. ಇನ್ನು ಇವತ್ತು ಕೂಡ ಬೆಳಗ್ಗೆ ಸ ಒಂದಿಷ್ಟು ಗ್ರಾಹಕರು ಬಂದು ಹೋಟೆಲ್ ಓಪನ್ ಇದೆಯಾ ಅನ್ನುವಂಥ ಕಾರಣಕ್ಕಾಗಿ ಬಂದ್ರು. ಆದ್ರೆ ಇಲ್ಲದ ಕಾರಣ ಬೇರೆ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದಾರೆ. ಒಟ್ಟಾರೆ ಕನ್ನಡಿಗರನ್ನ ಕೆಣಕಿ ಉಳಿಗಾಲ ಇಲ್ಲ, ಇಂಥವರ ಲೈಸೆನ್ಸ್ ಅನ್ನ ಶಾಶ್ವತವಾಗಿ ರದ್ದು ಮಾಡಬೇಕು ಅನ್ನುವಂಥದ್ದು ಕನ್ನಡ ಪರ ಸಂಘಟನೆಯ ಆಗ್ರಹ. ಈಗಾಗಲೇ ಬಿಬಿಎಂಪಿ ಮುಖ್ಯ ಆಯುಕ್ತರಿಗೂ ಕೂಡ ದೂರನ್ನ ನೀಡಿದ್ದಾರೆ. ಸದ್ಯ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಈಗ ಮ್ಯಾನೇಜರ್ ಹಾಗೆ ಮಾಲೀಕರ ಬಂಧನಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಿದ್ದಾರೆ. ಈ ತನಿಖೆಯ ನಂತರ ಇದರ ಹಿಂದಿರುವಂತಹ ಕೈ ಯಾರು, ಯಾಕಾಗಿ ಈ ರೀತಿ ಮಾಡಿದ್ರು ಅನ್ನುವಂಥದ್ದು ಬಯಲಾಗಬೇಕಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಧ್ರುವರಾಜ್, republic Kannada, Bengaluru.
ಕನ್ನಡಿಗರನ್ನ ಕೆಣಕಿದ ಜಿ ಎಸ್ ಹೋಟೆಲ್ ಏನಿದೆ ಅದನ್ನ ಸೀಸ್ ಮಾಡಲಾಗಿದೆ. ಇದು ರಿಪಬ್ಲಿಕ್ ವರದಿಯ big impact. G S hotel manager ಸರ್ಫಜ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟಲ್ಲ, ಜಮ್ಸದ್, ಈ ಹೋಟೆಲ್ನ ಮಾಲೀಕ ಜಮ್ಸದ್ನನ್ನ ಆತನ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಇನ್ನು ಹೋಟೆಲ್ಗೆ ಬಂದು ಗ್ರಾಹಕರು ವಾಪಸ್ ಹೋಗ್ತಾ ಇದ್ದಾರೆ. bengaluru ಇನ koramangala ದಲ್ಲಿ ಇರುವಂತಹ ಹೋಟೆಲ್, ಇದರ ಡಿಸ್ಪ್ಲೇ ಬೋರ್ಡ್ನಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡುವಂತಹ ಕೆಲಸ ಮಾಡಿತ್ತಿದು. ಕನ್ನಡಿಗರ ಕುರಿತಾಗಿ ಅವಹೇಳನಕಾರಿ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಅದನ್ನ ತನ್ನ ಡಿಜಿಟಲ್ ಬೋರ್ಡ್ನಲ್ಲಿ ಡಿಸ್ಪ್ಲೇ ಮಾಡಿದ್ದಂತಹ ಹೋಟೆಲ್ ಇದು. ಇದನ್ನ republic kannada ಆ ವಿಡಿಯೋವನ್ನೇ ಟೆಲಿಕಾಸ್ಟ್ ಮಾಡಿತ್ತು. ಈಗ ಆ ಹೋಟೆಲ್ ಮಾಲೀಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹೋಟೆಲ್ ಮ್ಯಾನೇಜರ್ನನ್ನ ಅರೆಸ್ಟ್ ಮಾಡಲಾಗಿದೆ. ಆ ಹೋಟೆಲ್ನ ಸೀಸ್ ಮಾಡಿ ಪೊಲೀಸರು ಬೀಗ ಹಾಕಿದ್ದಾರೆ. ಹದಿನೈದು ದಿನ ಹೋಟೆಲ್ ಬಿಸ್ನೆಸ್ ಸ್ಟಾಪ್ ಆದ್ರೆ ಈ ಗಾಂಚಲಿ ಎಲ್ಲ ಇಳಿಯುತ್ತೆ. kannada ನೆಲದಲ್ಲಿ ಬಂದು ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧ ಮಾತಾಡುವಂತ ಈ ಕೊಳಕು ಗಾಂಚಲಿ ಇದೆ ಅಲ್ಲ, ಅದು ಇಳಿಯುತ್ತೆ.
ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕಿದ ಹೋಟೆಲ್ಗೆ ಈಗ ತಕ್ಕ ಶಾಸ್ತಿಯಾಗಿದೆ. ಆ koramangala hotel ಅನ್ನ ಸದ್ಯ ಸೀಸ್ ಮಾಡಲಾಗಿದೆ. ನಾನು ನೇರವಾಗಿ ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ, ನೀವು ಗಮನಿಸ್ತಾ ಇರ್ಬೋದು. ಇದೇ ಒಂದು ಹೋಟೆಲ್ನಲ್ಲಿ ನಿನ್ನೆ ಕನ್ನಡಿಗರಿಗೆ ಅಪಮಾನ ಆಗುವಂತಹ ಒಂದು ಡಿಸ್ಪ್ಲೇ ಬೋರ್ಡ್ ಅನ್ನ ಹಾಕಿದ್ರು. ಅವಾಚ್ಯ ಶಬ್ದಗಳಿಂದ ಕನ್ನಡಿಗರನ್ನ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ತಕ್ಷಣ ಅಲರ್ಟ್ ಆದಂತ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ಸದ್ಯ ಈಗ ಈ ಹೋಟೆಲ್ ಅನ್ನ ಸೀಸ್ ಮಾಡಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು, ಸೀಲ್ ಹಾಕಿ ಹೋಟೆಲ್ನ ಮುಖ್ಯ ದ್ವಾರ ಏನಿದೆ ಅದನ್ನ ಬಂದ್ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಈ ಕನ್ನಡಿಗರನ್ನ ಅಪಮಾನ ಮಾಡಿ ಕನ್ನಡಿಗರಿಗೆ ಕೆಣಕಿ ಏನು ಉಳಿಗಾಲ ಇಲ್ಲ ಅನ್ನುವಂಥದ್ದನ್ನ ಈಗ ಪೊಲೀಸರು ಸದ್ಯ ಪ್ರೂವ್ ಮಾಡಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಈ ಈ ಅಂದ್ರೆ ಈ ಹೋಟೆಲ್ ನಿನ್ನೆ ಸಾಕಷ್ಟು ಈ ಆಕ್ರೋಶ ವ್ಯಕ್ತವಾಗಿತ್ತು. ಕನ್ನಡಿಗರನ್ನ ಯಾಕೆ ಪದೇ ಪದೇ ಸ್ವಾಭಿಮಾನವನ್ನ ಕೆಣಕ್ತಾ ಇದ್ದೀರಾ ಅನ್ನುವಂತಹ ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ಅಲ್ಲದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋಟೆಲ್ನ ಮ್ಯಾನೇಜರ್ ಅನ್ನ ಕೂಡ ವಶಕ್ಕೆ ಅಂದ್ರೆ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅದಾದ ನಂತರ ಹೋಟೆಲ್ನ ಮಾಲೀಕ ಕೇರಳದಲ್ಲಿರುವಂತಹ ಕಾರಣಕ್ಕಾಗಿ ಆತನಿಗೂ ಕೂಡ ಆತನ ಬಂಧನಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಿದ್ದಾರೆ. ಹೋಟೆಲ್ನವರು ಇದು ಹ್ಯಾಕ್ ಆಗಿ ಈ ರೀತಿ ಆಗಿದೆ ಅನ್ನುವಂತ ಉತ್ತರವನ್ನ ನೀಡ್ತಾರೆ. ಆದ್ರೆ ಅದು ಹೇಗೆ ಹ್ಯಾಕ್ ಆಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆಯಾಗಿದೆ. ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ಈ ಹೋಟೆಲ್ ಅನ್ನ ಬಿಬಿಎಂಪಿ ಲೈಸೆನ್ಸ್ ಅನ್ನ ತೆಗೆದುಕೊಳ್ಳಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕಳೆದ ಒಂದು ವರ್ಷದಿಂದ ಯಾವುದೇ ಲೈಸೆನ್ಸ್ ಅನ್ನ ಪಡೆಯದೆ ಈ ಹೋಟೆಲ್ ರನ್ ಮಾಡ್ತಾ ಇದ್ರು. ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಬಿಬಿಎಂಪಿ ಕೂಡ ಎಚ್ಚೆತ್ತುಕೊಂಡಿದೆ. ಅದಲ್ಲದೆ ಕನ್ನಡಿಗರನ್ನ ಕೆಣಕಿ ಕನ್ನಡಿಗರಿಗೆ ಕೆಟ್ಟ ಪದದಿಂದ ನಿಂದಿಸಿದಂತಹ ಕಾರಣಕ್ಕಾಗಿ ಆ ಡಿಸ್ಪ್ಲೇ ಬೋರ್ಡ್ನಲ್ಲಿ ಸದ್ಯ ಹೋಟೆಲ್ ಅನ್ನ ಸೀಸ್ ಮಾಡಿ ಈಗ ಲಾಕ್ ಮಾಡಿದ್ದಾರೆ. ಈ ಹೋಟೆಲ್ನಲ್ಲಿ ಇದ್ದಂತಹ ಗ್ರಾಹಕರನ್ನ ಕೂಡ ಚೆಕ್ಔಟ್ ಮಾಡುವಂತ ಕೆಲಸವನ್ನ ನಿನ್ನೆಯೇ ಮಾಡಿದ್ದಾರೆ. ಇನ್ನು ಇವತ್ತು ಕೂಡ ಬೆಳಗ್ಗೆ ಸ ಒಂದಿಷ್ಟು ಗ್ರಾಹಕರು ಬಂದು ಹೋಟೆಲ್ ಓಪನ್ ಇದೆಯಾ ಅನ್ನುವಂತ ಕಾರಣಕ್ಕಾಗಿ ಬಂದ್ರು. ಆದ್ರೆ ಇಲ್ಲದ ಕಾರಣ ಬೇರೆ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದಾರೆ. ಒಟ್ಟಾರೆ ಕನ್ನಡಿಗರನ್ನ ಕೆಣಕಿ ಉಳಿಗಾಲ ಇಲ್ಲ, ಇಂಥವರ ಲೈಸೆನ್ಸ್ ಅನ್ನ ಶಾಶ್ವತವಾಗಿ ರದ್ದು ಮಾಡಬೇಕು ಅನ್ನುವಂಥದ್ದು ಕನ್ನಡ ಪರ ಸಂಘಟನೆಯ ಆಗ್ರಹ. ಈಗಾಗಲೇ ಬಿಬಿಎಂಪಿ ಮುಖ್ಯ ಆಯುಕ್ತರಿಗೂ ಕೂಡ ದೂರನ್ನ ನೀಡಿದ್ದಾರೆ. ಸದ್ಯ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಈಗ ಮ್ಯಾನೇಜರ್ ಹಾಗೆ ಮಾಲೀಕರ ಬಂಧನಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಿದ್ದಾರೆ. ಈ ತನಿಖೆಯ ನಂತರ ಇದರ ಹಿಂದಿರುವಂತಹ ಕೈ ಯಾರು, ಯಾಕಾಗಿ ಈ ರೀತಿ ಮಾಡಿದ್ರು ಅನ್ನುವಂಥದ್ದು ಬಯಲಾಗಬೇಕಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಧ್ರುವರಾಜ್, Republic Kannada, bengaluru.
ಕನ್ನಡಿಗರನ್ನ ಕೆಣಕಿದ ಜಿ ಎಸ್ ಹೋಟೆಲ್ ಏನಿದೆ ಅದನ್ನ ಸೀಸ್ ಮಾಡಲಾಗಿದೆ. ಇದು ರಿಪಬ್ಲಿಕ್ ವರದಿಯ big impact. G S hotel manager ಸರ್ಫರಾಜ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಜಮ್ಸದ್, ಈ ಹೋಟೆಲ್ನ ಮಾಲೀಕ ಜಮ್ಸದ್ನನ್ನ ಆತನ ಮೇಲೂ ಕೂಡ ಎಫ್ಐಆರ್.